ದೊಡ್ಡಕರೇನಹಳ್ಳಿ ಗ್ರಾಮದ ಮುಖ್ಯ ರಸ್ತೆ ಇದು. ದೊಡ್ಡಕರೇನಹಳ್ಳಿಯಿಂದ ಟೋಲ್ ಪ್ಲಾಜಾವರೆಗೂ, ದೊಡ್ಡಕರೇನಹಳ್ಳಿ ಗ್ರಾಮದ ಟೋಲ್ ಪ್ಲಾಜಾವರೆಗೂ ಅಭಿವೃದ್ಧಿಪಡಿಸಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ರವರು. ಅವರ ಅಧಿಕಾರ ಅವಧಿಯಲ್ಲಿ ನಮ್ಮ ಗ್ರಾಮಕ್ಕೆ ಒಂದು ತುಂಬ ಸಾರ್ವಜನಿಕರಿಗೆ ಭಾರಿ ಅನುಕೂಲ ಆಗಿದೆ. ದನ ಕರುಗಳು, ಜಾನುವಾರುಗಳು ಮತ್ತು ಗಾಡಿಗಳು, ವೆಹಿಕಲ್ಗಳು ಈ ರಸ್ತೆ ಮುಖಾಂತರ ಟೋಲು ತಲುಪಿ, ರಾಷ್ಟ್ರೀಯ ಹೆದ್ದಾರಿ ತಲುಪಿ ಬೇಗ ತುರ್ತಾಗಿ ಏನೇ ಒಂದು ಹಾಸ್ಪಿಟ್ಲು ವಿಚಾರ ಇರ್ಬೋದು ಅಥವಾ ತುರ್ತು ತುರ್ತಾಗಿ ಏನಾನ ನೆಲಮಂಗ್ಲಾಗೆ ಹೋಗ್ಬೇಕಾದ್ರೆ ಜನಗಳಿಗೆ ಭಾರಿ ಅನುಕೂಲ ಆಗಿದೆ. ಇದು ಸುಮಾರು ಇಪ್ಪತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು ಈ ರಸ್ತೆ. ಯಾವುದೇ ಕಾರಣಕ್ಕೂ ಏನೇ ಒಂದು
ಅಡಚಣೆಗಳು.
ಅಡಚಣೆಗಳು ಬಂದರೂ ಸಹ ಕುಂಟುತ್ತಾ ಬಂದಿತ್ತು. ಏನಪ್ಪ ಅಂದರೆ ಇದು ಮೂಲ ರೈತರುಗಳು ಸಹಕಾರದಿಂದ ಇವಾಗ ನಮ್ಮ ದೊಡ್ಡಕರೇನಹಳ್ಳಿ ಗ್ರಾಮದ ರೈತರುಗಳು ಮನಸ ಇಚ್ಛೆ ಮತ್ತು ಯಾವುದೇ ನಿಸ್ವಾರ್ಥ ನಿಸ್ವಾರ್ಥವಾಗಿ ಅಥವಾ ಯಾವುದೇ ಹಣ ಆಕ ಆಕಾಂಕ್ಷೆಗಳು ಬಲಿಯಾಗ್ದಂಗೆ ರಸ್ತೆಗಳಿಗೆ ಜಾಗ ಬಿಟ್ಟುಕೊಟ್ಟು ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಮ್ಮ ರೈತರುಗಳ್ನ ಇವತ್ತು ನಾವು ಹೆಚ್ಚಿಗೆ ನೆನೆಸ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಶ್ರೀನಿವಾಸ್ ಅವರು ಮತ್ತು ಮಾಜಿ ಎಮ್ ಎಲ್ ಎ ಅವರು ಸಹ ಪಾಪ ಹಿಂದೆ ಒಂದು ಅವರು ಗ್ರಾಮಕ್ಕೆ ಭೇಟಿ ಕೊಟ್ಟು ಅವರು ಸಹ ಓಡಾಟ ಮಾಡಿ ಹಂಗೂ ಒಂದು ಜಲ್ಲಿ ಜಲ್ಲಿ ಕಾಮಗಾರಿಗಳ್ನ ಮಾಡಿಕೊಟ್ಟಿದ್ರು ಶ್ರೀನಿವಾಸ ಮೂರ್ತಿಯವರು. ತದನಂತರ ಇವ ಈಗಿನ ಹಾಲಿ ಶಾಸಕರಾದಂಥ ಶ್ರೀನಿವಾಸ್ರವರು ಸಹ ಅದಕ್ಕೆ ಒತ್ತು ಕೊಟ್ಟು ಈ ರಸ್ತೆನ ಪೂರ್ಣ ಮಾಡಲೇಬೇಕು ಅಂತ ಅವರು ಶ್ರಮವಹಿಸಿ, ಇನ್ನು ನಮ್ಮ ಗ್ರಾಮದ ಮುಖಂಡರುಗಳು, ಹಳೆ ಮುಖಂಡರುಗಳು ಮತ್ತು ನಾವುಗಳು ಎಲ್ಲ ಸೇರಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಪವಿತ್ರ ಚಿಕ್ಕನ್ಮೇಗೌಡ ಅವರು ಒತ್ತಾಸೆ ಮೇರೆಗೆ ಮತ್ತು ಅವರ ಒಂದು ಶ್ರಮ ಫಲ, ಅವರ ಜೊತೆಗೆ ಅವ್ರ ಪತಿಯವರಾದಂಥ ಚಿಕ್ಕನ್ಮೇಗೌಡರು ಸಹ ಇದಕ್ಕೆ ಹೋರಾಟ ಮಾಡಿ, ಅದ್ರ ಜೊತೆಗೆ ನಮ್ಮ ಮಾಜಿ ಸದಸ್ಯರುಗಳು ಮತ್ತು ಮಾಜಿ ಸದಸ್ಯರಾದ ಭೀಮರಾಜು, ನಾವು ಕುಮಾರ್ ಅಂತ ನಮ್ಮ ಹೆಸರು, ನಾವು ಮತ್ತು ಮಾಜಿ ಸದಸ್ಯರಾದಂಥ ಉಮೇಶ್ರವರು ಮತ್ತು ಇತರೆ ಗ್ರಾಮದ ಗಣ್ಯ ವ್ಯಕ್ತಿಗಳು ಕುಮಾರ್ ಮತ್ತು ಇತರ ಯುವಕರುಗಳು, ನಮ್ಮ ಗ್ರಾಮದ ಯುವಕರುಗಳು ಮತ್ತು ಹಿರಿಯ ಮುಖಂಡರುಗಳು, ಹಿರಿಯ ರೈತರು ಈ ರಸ್ತೆಗೆ ಭಾರಿ ತುಂಬ ಹೋರಾಟ ಮಾಡಿ ಹಿಂದೆಯೇ ಸೋಮಶೇಖರ್ ಅಂತ ತಹಸೀಲ್ದಾರ್ ಇದ್ದರು. ಆವಾಗ ರಸ್ತೆಗಳ್ನೆಲ್ಲ ಕಾಂಪೌಂಡ್ ಮಾಡ್ಕೊಂಬಿಟ್ಟಿದ್ರು. ಅದನ್ನೆಲ್ಲ ತೆರವುಗೊಳಿಸಿ ಪೊಲೀಸ್ ಠಾಣೆಗೆಲ್ಲ ಹೋರಾಟ ಮಾಡಿ ಎಲ್ಲ ಹೋರಾಟ ಮಾಡಿ ಇವತ್ತು ಅದು ಒಂದು ಕೊನೆ ಇತಿಹಾಸ ಆಡಿದ್ದಾರೆ. ಆ ಶ್ರೀನಿವಾಸ್ರವ್ರಿಗೆ ನಮ್ಮ ಗ್ರಾಮ, ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ರವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ರೈತರ ಪರವಾಗಿ ಅಭಿನಂದನೆ ಸಲ್ಲಿಸಬೇಕು ಅಂತ ನಮ್ಮ ಒಂದು ಇಚ್ಛೆ. ಆದರೂ ಅವ್ರು ಇನ್ನೂ ಗ್ರಾಮಕ್ಕೆ ತಿರ್ಗಾ ಮತ್ತೆ ಬಂದಿಲ್ಲ. ಬಂದಾಗ ನಾವು ಅದನ್ನ ತೋರಿಸ್ಕೊಡ ತೋರ್ಪಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇವತ್ತು ರಸ್ತೆ ಅಭಿವೃದ್ಧಿ ಆಗಿರೋದ್ರಿಂದ ನಮ್ಮೆಲ್ಲ ಗ್ರಾಮಸ್ಥರಿಗೂ ಒಳ್ಳೆಯದಾಗಿದೆ. ನಾವು ಅವರಿಗೆ ಚಿರಋಣಿ.